ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ಬೆಂಕಿ ಹಚ್ಚಿದಾರ. ಹಾಗಾದ್ರೆ ರೈತರ ಸೋಗಿನಲ್ಲಿ ಬಂದು ಬೆಂಕಿ ಹಚ್ಚಿದಾರೇನ್ರಿ? ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದಾರೆ ಇವರೆಲ್ಲ. ನಿಜವಾಗ್ಲೂ ಕೂಡ ಇಂಥ ರೈತರ ಹೆಸರಿನಲ್ಲಿ, ರೈತರನ್ನ ಅನ್ನದಾತರ ಹೆಸರಿನಲ್ಲಿ ಈ ರೀತಿಯಾಗಿ ಮಾಡಿದಾರ ಇವರು? ಯಾರ ಕಿಡಿಗೇಡಿಗಳು? ಸರಿಯಾಗಿ ರೀತಿಯಾಗಿ ಅವರ ಮೇಲೆ ಕಾನೂನು ಕ್ರಮ ವಹಿಸಬೇಕು. ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ಒಂದ್ ಕಡೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಅವರಿಗೆ, ನಿಜವಾಗ್ಲೂ ನಾಚಿಕೆ ಆಗಬೇಕು. ರೈತರು ಕಷ್ಟಪಟ್ಟು ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿರ್ತಾರೆ ಸ್ವಾಮಿ, ನಿಜವಾಗ್ಲೂ ಬಹಳಷ್ಟು ಕಷ್ಟಪಟ್ಟಿರ್ತಾರೆ. ಒಂದು ಟ್ರ್ಯಾಕ್ಟರ್ನ ಖರೀದಿ ಮಾಡಬೇಕು ಅಂತಂದಾಗ ಸಾಕಷ್ಟು ವರ್ಷಗಳ ಕನಸಿರುತ್ತೆ ಅದು, ಸಾಕಷ್ಟು ವರ್ಷಗಳ ಕನಸು. ಆ ಕನಸು ನನಸು ಮಾಡಿಕೊಂಡು ಅದೇ ರೈತ ಒಂದು ಕಡೆ ಕಬ್ಬಿಗೆ ಟ್ರ್ಯಾಕ್ಟರ್ನ ಹಚ್ತಾನೆ, ಟ್ರೈಲಿಯನ್ನ ಖರೀದಿ ಮಾಡಬೇಕು, ಹಂಗ ಮಾಡಬೇಕು, ಹಿಂಗ್ ಮಾಡಬೇಕು ಅನ್ನೋಷ್ಟರಲ್ಲೇ ನೋಡಿ ಎಷ್ಟರ ಮಟ್ಟಿಗೆ ಹಿಂಗಾಗ್ತಾ ಇದೆ ಅಂದ್ರೆ ಪರಿಸ್ಥಿತಿ ಹೇಳಕ್ಕಾಗ್ತಾ ಇಲ್ಲ. ಕಿಡಿಗೇಡಿಗಳು ಬಂದಿದ್ದಾರೆ, ರೈತರ ಸೋಗಿನಲ್ಲಿ ಬಂದಿದ್ದಾರೆ, ರೈತರ ಈ ಹೋರಾಟವನ್ನ ಹತ್ತತ್ತಿಕ್ಕಬೇಕು ಅನ್ನುವಂಥ ಕಾರಣದಿಂದಾಗೆ ಬಂದಿದ್ದಾರೆ. ಯಾರೋ ಬಂದಿದ್ದಾರೆ ಒಬ್ರು, ಅವರೆಲ್ಲರೂ ಕೂಡ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ನೂರು ಟ್ರಾಲಿ ಸುಟ್ಟಿದೆ ಅಂತಂದ್ರೆ ಸುಮ್ಮನೆ ಮಾತಲ್ಲ ಇದು, ಸುಮ್ಮ ಮಾತಲ್ಲ ಇದು. ನೂರು ಟ್ರೈಲಿಗಳು ಸುಡಬೇಕಂತಲ್ಲ ಸ್ವಾಮಿ, ಅದೆಷ್ಟೋ ಬೈಕ್ಗಳು ಸುಟ್ಟಿದ್ದಾರೆ, ಅದೆಷ್ಟೋ ಟ್ರ್ಯಾಕ್ಟರ್ಗಳು ಸುಟ್ಟಿದ್ದಾರೆ ಇವರು. ಹೊಟ್ಟೆಗೆ ಏನ್ ತಿಂತಾರೆ ಇವರು ಹಾಗಾದ್ರೆ? ಹೊಟ್ಟೆಗೆ ಏನ್ರಿ ತಿಂತಾರೆ, ಏನ್ರಿ ತಿಂತಾರೆ ಇವರೆಲ್ಲ ಹಾಗಾದ್ರೆ? ನೋಡಿ, ರೈತರು ಕಷ್ಟ ಪಡ್ತಾ ಇದ್ದಾರೆ, ತಮ್ಮ ಟ್ರ್ಯಾಕ್ಟರ್ಗಳನ್ನ ಹೊರ ತೆಗಿಬೇಕು, ತಮ್ಮ ಟ್ರ್ಯಾಕ್ಟರ್ಗಳನ್ನ ಹೊರ ತೆಗಿಬೇಕು ಅಂತ. ಯಾಕೆ ಹೇಳಿ? ಇನ್ನೇನು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಸ್ವಾಮಿ, ನಮ್ಮ ಟ್ರ್ಯಾಕ್ಟರ್ ಕೂಡ ಸುಟ್ಟೋಗ್ಬಿಡುತ್ತೆ, ನಮ್ಮ ಟ್ರ್ಯಾಕ್ಟರ್ ಕೂಡ ಸುಟ್ಟೋಗ್ಬಿಡುತ್ತೆ ಅಂತ. ನೋಡ್ತಾ ಇದ್ದೀರಾ ಹೊಗೆ ಯಾವ ರೀತಿಯಾಗಿ ದಗ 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 ದಗನೆ ಟ್ರ್ಯಾಕ್ಟರಿ ಸುಟ್ಟೋಗ್ತಾ ಇದೆ.